ಇಂದಿನ ಸೋಮೇಶ್ವರದ ಚೆಕ್ ಪೋಸ್ಟ್ ಬಳಿಯಲ್ಲಿ ಒಂದು ಭೀಕರ ಅಪಘಾತ ಆಗಿದೆ, ಸರಣಿ ಅಪಘಾತ ಆಗಿದೆ. ಒಂದು ಆ್ಯಂಬುಲೆನ್ಸ್, ಆಗುಂಬೆ ಕಡೆಯಿಂದ ಬರುವಂಥ ಆ್ಯಂಬುಲೆನ್ಸ್ ಕೆಳಗಡೆ ಚೆಕ್ ಪೋಸ್ಟ್ ಹತ್ರ ನಿಂತಿದ್ದಂಥ ವಾಹನಗಳಿಗೆ, ರೋಡ್ನಲ್ಲಿ ನಿಂತಂಥ ಸುಮಾರು 3ರಿಂದ 4 ಕಾರುಗಳಿಗೆ ಅಪಘಾತ ಮಾಡಿ ಆನಂತರ ಕಂಪೌಂಡಿಗೆ ಬಂದು ಡಿಕ್ಕಿ ಹೊಡೆದು ನಿಂತಿದೆ. ಘಾಟಿಯಲ್ಲಿ ಬರುವಂಥ ವಾಹನಗಳು ಬ್ರೇಕ್ಗಳು ಆದಷ್ಟು ಒಂದು ಕಡಿಮೆ ಆಗ್ತದೆ ಹೀಟಲ್ಲಿ ಬರೋದ್ರಿಂದ. ಆದ್ದರಿಂದ ಈ ಭಾಗದಲ್ಲಿ ಹಾಕಿದಂಥ ಚೆಕ್ ಪೋಸ್ಟ್ ಬಹಳಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಈ ಅವೈಜ್ಞಾನಿಕವಾಗಿ ಈ ಚೆಕ್ ಪೋಸ್ಟ್ ಇದೆ, ಬಹಳಷ್ಟು ಬ್ಯಾರಿಕೇಡ್ಗಳಿದೆ. ಆದ್ದರಿಂದ ಇದನ್ನು ಆದಷ್ಟು ಬೇಗ SP ಅವರ ಗಮನಕ್ಕೆ ತೆಗೆದುಕೊಂಡು ಅದನ್ನು ಇಲ್ಲಿ ಅದಕ್ಕೇನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ಕೇಳಿಕೊಳ್ತೇವೆ. ಯಾಕೆ ಅಂತ ಹೇಳಿದರೆ ಕನಿಷ್ಠ ವಾರಕ್ಕೆ ಒಂದೆರಡಾದರೂ ಇಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದೆ ಬ್ಯಾರಿಕೇಡ್ನಿಂದ ಸಮಸ್ಯೆಯಿಂದ. ಆದ್ದರಿಂದ ದಯವಿಟ್ಟು ಆದಷ್ಟು ಈ ಬ್ಯಾರಿಕೇಡ್ ಬಗ್ಗೆ ಏನಾದರೂ ಒಂದು SP ಅವರು ತಮ್ಮ ಗಮನಕ್ಕೆ ತೆಗೆದುಕೊಂಡು ಆದಷ್ಟು ಶೀಘ್ರ ಇದಕ್ಕೊಂದು ಪರಿಹಾರವನ್ನು ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.